ಇರು ತೂತಿಜರು ಮೂಳು ಇಟ್ಟು ಬರ್ತಾ ಇದ್ದಾರೆ ನೋಡ್ತಾರೆ. ಅಲ್ಲಿ ಅಲ್ಲಿಗೆ ಬಂದು ನಾನು ಮಾತಾಡ್ತೇನೆ, ಅಲ್ಲಿ ಬರ್ತೇನೆ. ಹೌದು ಮರ, ನನ್ನ ಹುಡುಗಿಯ ಒಳಗಾಗಿ ನನಗೆ ಜೋರು ಮಾಡುವುದು ಅಂತ ಈಗ ಗೊತ್ತಾರೆ ಬಹಳ ಕೌಂಡ ನನ್ನ ವಿಷಯ ಆಗಿ ಹೋಯ್ತಾರೆ. ಎನ್ನ ಪೊಣ್ಣು ಪಡ ಮುಳು ನೋಕಿಲ್ಲ. ಅದು ಕುಳಿತುಕೊಳ್ಳಿಕ್ಕೆ ಕಾಲು ಇಡುವುದಕ್ಕಲ್ಲ. ಅಲ್ಲಿ ನಾನು ಬರ್ತೇನೆ. ಅವು ತಿಂದಿದ್ದೀನಿ ಇದಯ್ಯ ತಲಾ ಉಂಟು ಅರ್ಥ ಉಂಟು. ಅದು ಕುಳಿತುಕೊಳ್ಳುವುದಕ್ಕ ಕೊಂಡು ಹೋಗುವುದಕ್ಕ?
ಕೊಂಡೋದ್ರೆ ಕಷ್ಟ ಆಗಿದೆ.
ಹಾಗಿದ್ರೆ ಕುಳಿತುಕೊಳ್ತೇನೆ.
ಖಂಡಿತ ಕುಳಿತುಕೋ.
ತಿಂಗಳಲ್ಲಿ ಇಪ್ಪ ಸರಿಯಾಯ?
ಹೇಳು, ಯಾರು ನೀನು?
ಅದು ನಿಮ್ಮಲ್ಲಿ ಹೇಳಲಿಕ್ಕೆ
ಹೇಳು ಹೇಳು.
ತಲಾ ಉಂಡು.
ಸಾಕು ಸಾಕು, ಹೇಳು.
ಈ ಊರಿನಲ್ಲಿ ಇಷ್ಟು ಜನ ಸೇರಿದ್ದಾರೆ, ನಾನಲ್ಲಿ ಬರುವಾಗ ನಿನ್ನ ಸಮಸ್ಯೆ ಎಂತದ್ದು, ನಿನಗೆ ಏನಾಯ್ತು ಹೇಳುವ ಕೇಳುವ ಮನುಷ್ಯರು ಇಲ್ಲಿ ಒಂದು ಇಲ್ಲ. ಇದು ಅವರು ಕಳೆಯಿತು.
ನಿನಗೇನಾಗಿದೆ?
ನನಗೆ ಮಂಡೆ ಬಿಸಿ, ನನ್ನ ಹುಡುಗಿ ತಪ್ಪಿ ಹೋಯಿತು ಅಂತ ಹುಡುಕಿಕೊಂಡು ಬರುವಾಗ ಒಂದು ಮನುಷ್ಯ ಹೇಳಿತು, ನಿನ್ನ ಹುಡುಗಿ ಬೀದಿಗೆ ಹೋಗಿದೆ ಅಂತ.
ಯಾಕೆ ಹುಡುಕಬೇಕಿತ್ತು? ಏನೇನು ಬೀದಿಗೆ ಎಷ್ಟೋ ಮಂದಿಗಳು ಬರ್ತಾರೆ, ನಿನ್ನ ಹುಡುಗಿ ಹೇಗಿದ್ದಾರೆ
ಹೇಗೆ ಉಂಟು ಲಕ್ಷಣ ಹೇಳ್ತೇನೆ.
ಹೇಳೋಣ.
ನನ್ನ ಹುಡುಗಿಂದ ಹೇಳಿದರೆ ಅಷ್ಟೊಂದು ಉದ್ದ ಇಲ್ಲ, ಅಷ್ಟೊಂದು ಗಿಡ್ಡ ಇಲ್ಲ, ಅಷ್ಟೊಂದು ಸಪ್ರವೂ ಇಲ್ಲ, ಅಷ್ಟೊಂದು ದಪ್ಪವೂ ಇಲ್ಲ, ಅಷ್ಟು ಕಪ್ಪು ಅಲ್ಲ, ಅಷ್ಟು ಬೆಳ್ಳಕ್ಕೂ ಅಲ್ಲ. ನನ್ನ ಹುಡುಗಿಂದ ಹೇಳಿದರೆ ಅಷ್ಟು ಚಂದದ ಹೆಣ್ಣು ಈ ಊರಿನಲ್ಲಿ ಎಲ್ಲಿಯೂ ಸಿಕ್ಲಿಕ್ಕಿಲ್ಲ.
ನಿನ್ನ ಬಾಯಿಯಲ್ಲಿ ಬೆಲ್ಲ ಉಂಟು.
ಅಲ್ಲ, ಅಷ್ಟು ಒಳ್ಳೆದು ಉಳಿದವ.
ಎಷ್ಟು ಕಾಲಿ
ನಿನ್ನ ಜಾತಿಯ ನುಡಿಯನ್ನು ನಾವು ಕಂಡಿರೆವು,
ಏನು ಮಾರ್ರೆ, ಕೋಡಿ ಕೊಡು.
ನಿನ್ನ ಜಾತಿಯ ನುಡಿಯನ್ನು ನಾವು
ಬಿದ್ದಾರನು
ಸಮ್ಮುಖವೇ ಬ್ರಾಹ್ಮಣರ ಕನ್ಯೆ ಬಂದಿಯಳು,
ಅದೇ ಬಂಡು
ಬ್ರಾಹ್ಮಣರ ಕನ್ಯೆ ಬಂದಿಯಳು.
ನಿನ್ನ ಜಾತಿಯ ಹೆಣ್ಣನ್ನು ನಾನು ನೋಡಿ, ನೀನು ಮುಸಲ್ಮಾನ, ಇಲ್ಲಿಗೆ ಬಂದಾಕೆ ಬ್ರಾಹ್ಮಣ, ಅವಳ ಜಾತಿ ಬೇರೆ, ನಿನ್ನ ಜಾತಿ ಬೇರೆ.
ಒಕ್ಕ ಒಕ್ಕು ಒಕ್ಕು.
ಅನ್ಯ ಜಾತಿಯ ಕನ್ಯೆಯನ್ನು ತನ್ನವಳು ಎನ್ನುತ್ತೀರಿಯಲ್ಲ, ಏನು ಮಾಡ್ತೇನೆ?
ಯಜಮಾನರೇ, ಈಗ ನಿಮ್ಮಲ್ಲಿ ಜಾತಿ ವಿಷಯ ಯಾರು ಮಾತಾಡಿದ್ದು?
ಓಹೋ,
ಹೌದಾ ಸ್ವಾಮಿ, ನನ್ನ ಹುಡುಗಿ ಬಂದಿದ್ದಕ್ಕೆ ನಾನು ಕೇಳ್ತೇನೆ, ಇವರು ಜಾತಿ ವಿಷಯ ಮಾತಾಡ್ತಾರೆ. ಏನು, ನನಗೆ ನಿಮ್ಮ ಜಾತಿಯ ಹುಡುಗಿ ಆಗುದಿಲ್ವಾ? ನಿಮ್ಮ ಜಾತಿಯ ಹುಡುಗಿ ನನಗೆ ಆಗುದಿಲ್ವಾ? ನಿಮ್ಮ ಜಾತಿಯನ್ನು ಕೊಂಡೋಗಿ ಹೊಳೆಗೆ ಹಾಕಿ, ಅಲ್ಲಿ ಬೆಂಕಿಗೆ ಹಾಕಿ. ನಾನು ಇಲ್ಲಿಗೆ ಬಂದದ್ದು ನಿಮ್ಮಲ್ಲಿ ಜಾತಿ ವಿಷಯ ಕೇಳಿ ಇಲ್ಲಿ ಕುಳಿತುಕೊಳ್ಳೋದಕ್ಕೆ ನಾನು ಬಂದದಲ್ಲ.
ಹೇಳಿ
ಕೆಂಡು
ಯಾಕೆ
ಅಲ್ಲಿ ಇಟ್ಟದನ್ನು ತೆಗ್ದ ಮಂಗ ಯಾರವ?
ಕುಳಿತವ ಯಾರು?
ದೊಡ್ಡ ಮಂಗ
ನೀನು ಮಾತನಾಡುವಾಗ ಎಚ್ಚರಿಕೆ ಬೇಕು.
ಯಾರೋ
ಕೇಳುವವರಿದ್ದಾರೆ ಎಂಬ ನೆನಪಿರಬೇಕು.
ದೊಡ್ಡ ಬರೀತಲ್ಲ.
ಆ ಬ್ರಾಹ್ಮಣ ಕನ್ಯೆಗೂ ನಿನಗೂ ಹೇಗೆ ಸಂಬಂಧ, ಏನು ಸಂಬಂಧ ನಾನು ಗೊತ್ತಾಗಬೇಕೇ ಬೇಡ.
ಆ ಹುಡುಗಿಯನ್ನು ನನ್ನ ಬಗ್ಗೆ ಹೇಳುವುದಕ್ಕೆ ಕಾರಣ ಉಂಟು.
ಯಾಕೆ ಹೇಳಿದೆ?
ಅದು ಬೆಲಿಯ ವಿಷಯ ಆಯಿತು, ನೀವು ಕೇಳಬೇಕು.
ಯಾವುದು ಇಲ್ವಾ?
ತಂದೆ ಮಾರಿಯ ನಿನಗೆ,
ಬೇಗ ನೀನು ಉಪ್ಪು
ಎಂತದು? ಅಪ್ಪ
ಮಾರಿಯ ನಿನಗೆ
ನಕ್ಕು ನಕ್ಕು ಎಂತದು? ನಕ್ಕು ಅಲ್ಲ, ನಕ್ಕು ನೀವೇ ನನಗೆ
ಸುಂದರಿಯ ತಕ್ಕೊಂಡೆನು,
ಕೊಂಡೆನು.
ಆಕೆಯಿಂದ ಬೆನ್ನ ಎಕ್ಕೊಂಡೆ.
ಆ
ಅದರಿಂದ ಕಳುಹಿಸಿ ತಂದೆ ಮಾರಿಯ ನನಗೆ ಸುಂದರಿಯ ತೆಕ್ಕೊಂಡೆನು, ಅದರಿಂದಾಕೆಯ ನೀಗ ಕಳುಹಿಸಿದಿ ಬೇಡ.
ಅದು ಕೊಂಡು ಬೆನ್ನನೆ ಅಲ್ಕಣಿಪೋರ.
ಬೇಡ. ನಿನಗೆ ಅಪಸ್ಮಾರ
ತಲೆ ತಿರುಗಿತು ಮಾರ್ರೆ.
ತಲೆ ಹಿಡ್ಕ ಬೇಡ. ಸರಿಯಾಗಿ
ನಿಮಗೆ ಚಳಿ ಆಗ್ತದ?
ಹಾಗೆ
ಸರಿ ಆಗ್ಲಿಲ್ವಾ?
ಸರಿಯಾಗಲಿಲ್ಲ.
ಈಗ ಹೋಗ್ತದೆ.
ಹೋಗ್ಲಿ,
ಎಲ್ಲಿಗೆ ಹೋಗುದು? ಅವರಿಗೆ ಸ್ವರ ಉಂಟು ಅಂತೇಳಿ ನನಗೆ ಸ್ವರ ಉಂಟಾ?
ನಿನಗೇನ
ಅವರು ಎಷ್ಟು ಹೇಳಿದ್ದಾರೆ, ನನಗೆ ಆಗುದಿಲ್ಲ ಈಗ.
ಇರಿ, ನಿನಗೇನು ಆವೇಶ ಬರ್ತದೆ?
ಏನಾಗುತ್ತದೆ? ನನ್ನ ಮಗ ನನ್ನ ಕೈಗೆ ಈಗ ಸಿಗ್ಬೇಕಿತ್ತು.
ಎಲ್ಲಿದ್ದಾನೆ?
ಅವನು ಎಳ್ಕೊಂಡು ಬಂದು ನೆಲದ ಮೇಲೆ ಮಲಗಿಸಿ ಅವನ ಎದೆಗೆ ತುಳಿದು ಚೂರಿ ಹಾಕಿ ರಕ್ತ ಕುಡಿದಿದ್ದೆ. ಹಾಳಾಗಿ ಹೋದ ನನ್ನ ಮಗ ಇದ.
ಅವನನ್ನು ಇಲ್ಲಿಯವರುಂಟು. ನಾನು ವಿಚಾರಿಸ್ತೇನೆ. ನಿನ್ನ ಮಗ ಅಷ್ಟು ಕೆಟ್ಟವನಾಗಿದ್ದಾನೆ.
ನನ್ನ ಮಗನ ವಿಷಯ ಯಾರು ಹೇಳಿದ್ದೀಗ?
ಮತ್ತೆ ನೀನು ಯಾರನ್ನು ಮಗ ಅಂತ
ನಾನು ಮಗಂತ ಮಾತಿಗೆ ಹೇಳಿದ್ದು.
ಮಾತಿಗೆ ಯಾರಮ್ಮ ಮಗನೇ?
ಏನು ಹೇಳಿದ್ರೆ ಮೈಗೆ ಅಂಟಿಕೊಳ್ತಾರ.
ಹೌದಾ?
ನಾನು ಯಾರನ್ನು ಬೇಕಿದ್ರು ಮಗ ಅಂತ ಹೇಳ್ತೇನೆ, ಯಾರನ್ನು ಬೇಕಿದ್ರು ಅಪ್ಪ ಅಂತ ಹೇಳ್ತೇನೆ. ಮಾತಿಗಲ್ವ ಮತ್ತೆ ಇಲ್ಲ.
ನಿನಗೆ ಸಮಸ್ಯೆ ಏನಿಲ್ಲ. ಒಂದು ಕೆಲಸ ಮಾಡ್ತೀಯ, ಓ ಇವರನ್ನ ಅಪ್ಪ ಅಂತ ಹೇಳಿ
ಏನು? ತಲೆ ನಮಸ್ತೆ. ಓ ನನ್ನ ಅಪ್ಪ, ನೀವು ಹೇಗಿದ್ದೀರಪ್ಪ? ನಮಗೆ ಹಳೆ ಪರಿಚಯ ಅಲ್ಲಪ್ಪ.
ಮುಂದೆ ಬಾ, ನಾನು ಅವರನ್ನು ಮಾತಾಡಿ.
ಯಾಕೆ
ನಿನ್ನ ಅಪ್ಪ ಅಲ್ಲ.
ಎಂತ ಯಜಮಾನರೇ, ಅಷ್ಟು ಒಳ್ಳೆಯ ಮನುಷ್ಯ ನನ್ನ ಅಪ್ಪನ.
ಈಗ ಒಳ್ಳೆಯವರು ತಂದೆಯಾಗುವುದು ನಿನಗೆ ಇಷ್ಟ ಇಲ್ಲ.
ನಾನು ಮಗನಿಗ ಯಾರು ಯಾರನ್ನು ಮಗನ ಹೇಳಿದಲ್ಲ, ವಿ ಭಟ್ರನ್ನು ಮಗ ಅಂತ ಹೇಳಿದ್ದು.
ಏನು ಮಾತನಾಡಿ ಮತ್ತೆ ಇವತ್ತು ನಿನ್ನ ಮಗನು
ಒತ್ತು ಅಲ್ಲ, ಮಗಲ್ಲ ಹೇಳಿದ್ದು.
ಹೇಳಬಾರದು.
ಹೇಳುವುದಕ್ಕೆ ಕಾರಣ ಉಂಟು.
ನೀನು
ಒಂದು ದಿವಸ ಆ ವಿ ಭಟ್ರು ನನ್ನ ಪೀಡೆಗೆ ಬಂತು.
ಪೀಡೆ ಎಲ್ಲಿ ಯಾವಾಗ
ಪೀಡೆ ಈ ಊರಿನಲ್ಲಿ ನನ್ನ ಪೀಡೆ ಉಂಟು. ಯಾವಾಗ 25-30 ವರ್ಷ ಆಯ್ತು ನನ್ನ ಪೀಡೆ. ಇವರಿಗೆಲ್ಲ ನನ್ನದೇ ಪೀಡೆ.
ನಿನ್ನನ್ನು ಕಟ್ಟಿ ಹಾಕ್ತೇನೆ.
ನನ್ನನ್ನು ಯಾಕೆ?
ಪೀಡೆ ಅಂದ್ರೆ ಉಪದ್ರ. ಊರಿನವರಿಗೆಲ್ಲ 25 ವರ್ಷಗಳಿಂದ ನೀನು ಬಾಧೆ ಕೊಡ್ತೀನಿ ಎಂದಾದರೆ ಹೇಗೆ ಸಹಿಸಿಕೊಂಡಿದ್ದೆ?
ಯಜಮಾನರು, ಇದು ಉಪದ್ರ ಕೊಡುವ ಪೀಡೆ ಅಲ್ಲ.
ಮತ್ತೆ
ನಿಮ್ಮ ಭಾಷೆಯಲ್ಲಿ ಪೀಡೆ ಎಂತದ್ದು ಹೇಳುದು ಮಾರಾಯ? ಹಾ, ಕಚ್ಚೋಡು ಕಚ್ಚೋಡು
ಏನು ಅದನ್ನು ಮನುಷ್ಯ ಕಟ್ಟಿಕೊಂಡು ಅವರಲ್ಲಿ ಕೇಳು.
ಕಚ್ಚಿ ಓಡುದಲ್ಲ, ಕೊಡುದು ತಗೊಳ್ಳುದು.
ಮತ್ತೆ ಕುಳಿತುಕೊಳ್ಳುವುದು ವ್ಯಾಪಾರವೇ ಅಂಗಡಿ.
ವ್ಯಾಪಾರ ಮಾಡೋದು ಜಾಗ ಅದೇ ನಿಮ್ಮ ಭಾಷೆಯಲ್ಲಿ ಅಂಗಡಿ ಆದರೆ ನಮ್ಮ ಭಾಷೆಯಲ್ಲಿ ಪೀಡೆ.
ಆಗ ನಿನ್ನ ಅಂಗಡಿ ಊರಿಗೆ ಪೀಡೆ.
ಹಾ, ಭಯಂಕರ ಪೀಡೆ.
ಅಲ್ಲಿಗೆ ಬಂದ್ರ ಯಾಕಾಗಿ ಸಾಲ ಕೊಡ್ತೀನಿ.
ಒಕ್ಕು ಸಾಲ ಕೇಳಲಿಕ್ಕೆ ಯಾರಾದರೂ ಒಂದು ತಾಪತ್ರಯಲ್ಲಿ ಬಂದು ಕೇಳಿದರೆ ಸಹಾಯ ಮಾಡುವ ಕ್ರಮ ನನ್ನದು ಸಾಲದ ರೂಪದಲ್ಲಿ ಸಹಾಯ.
ಸಹಾಯ ಬೇರೆ, ಸಾಲ ಬೇರೆ. ಎಷ್ಟು ಕೈ
500 ಬೇಕು ಸಾಹುಕಾರ ಅಂತ ಕೇಳಿದೆ.
ಗೊತ್ತಿದೆಯಾ?
ಕಿತಾಬಿನಲ್ಲಿ ಬರೆಯಿತು.
ಗೊತ್ತಿಲ್ಲ.
ಮರು ದಿವಸ ಹಿಡ್ಕೊಂಡು ಹೋಗಿದೆ.
ಪುನಃ ಯಾವಾಗ ಕೊಡುವೆ?
5-6 ತಿಂಗಳು ಕಳೆದು ಕೊಡ್ತೇನೆ ಸಾಹುಕಾರ ಅಂತ ಹೇಳಿದೆ.
ಅವಧಿ ಹೇಳಿದ ಮೇಲೆ ಮೊದಲೇ ಅವಸರ ಮಾಡೋದು ಸರಿ.
ಉಂಟೇ ಬಂದರೆ 5-6 ತಿಂಗಳು ಕಳೆಯಿತು. ತಿಂಗಳು 7 ಆಯ್ತು, ತಿಂಗಳು 8 ಆಯ್ತು, ತಿಂಗಳು 9 ಆಯ್ತು.
ಹೌದಾ?
ತಕೊಳ್ಳಿ, ನನಗೆ ತಿಂಗಳಾದದ್ದೇ ಗೊತ್ತಾಗ್ಲಿಲ್ಲ.
ನಿನಗೆ ನೆನಪಾಗಲಿಲ್ಲ ಯಾಕೆ?
ನಾನು ತಿರುಗಾಟಕ್ಕೆ ಹೋಗಿದ್ದೆ.
ಈ ತಿರುಗಾಟದಲ್ಲಿರುವವರಿಗೆಲ್ಲ ಗೊತ್ತಾಗುವುದು.
ಹೋದ ಮೇಲೆ ಗೊತ್ತಾಗಿದೆ ಆಗಿದೆ ಅಂತ.
ಪುನಃ ಏನಾಯ್ತು?
10 ತಿಂಗಳಾಗುವಾಗ ಹೊರಗೆ ಬಂತು.
ಏನೇನು
ಪುನಃ ಒಂದು ಮನುಷ್ಯ ಸಾಲವೇ ಕೇಳುವುದಲ್ವ?
ಒಮ್ಮೆ ಕೊಟ್ಟು ನಿನಗೆ ಅನುಭವ ಆಯ್ತು, ಮತ್ತು ಸಾಕು.
ಒಕ್ಕು ನನಗೊಂದು ಕ್ರಮ ಉಂಟೇನೆ ಅಂದ್ರೆ, ನಾನೊಂದು ಮನುಷ್ಯನನ್ನು ಹಿಡಿಯುವುದು ಅಂತ ಇಲ್ಲ, ಹಿಡಿದ್ರೆ ನನಗೆ ಬೇಗ ಬಿಡುವುದಕ್ಕೂ ಆಗುದಿಲ್ಲ.
ಏನು? ಮಂಗಗಳಿಗೆ ಹಿಡಿದ್ರೆ ಬಿಡುವುದಕ್ಕೆ ತಿಳಿಯುವುದು.
ಆ ಕೊರೆಂಗೆ
ನೀನು ಹಾಗೆ
ಮಂಗ ಆಗಲ್ಲ, ಕ್ರಮ ಆಗ ನನಗೆ ಆಗುದಿಲ್ಲ.
ಹಿಡಿದ್ರೆ ಬಿಡುವುದಕ್ಕಾಗುವುದು.
ಪುನಃ ಒಂದು 500 ಕೇಳಿತು, ಕಿತಾಬಿನಲ್ಲಿ ಬರೆಯಿತು.
ತುಟಿ ಕೊಡ್ಲಿಲ್ಲ.
ಮರುದಿವಸ ಹಿಡ್ಕೊಂಡು ಹೋಗಿದೆ. ಇದೇ ಕೆಲಸ ಮಾಡಲಿಕ್ಕೆ 2 ಸಲ ಕೊಟ್ಟಿದ್ದೇನೆ.
ಎಷ್ಟು ಬಾರಿ ಸಾಲ ಕೊಟ್ಟೆ? ಎಷ್ಟಾಯ್ತು?
2,000
ಏನು
2,000.
ನಿನ್ನ ಅಂಗಡಿಯಲ್ಲಿ ಸಾಲಕ್ಕೆ ಬಡ್ಡಿ ಉಂಟ?
ನಮ್ಮದು ಬಡ್ಡಿ ವ್ಯವಹಾರವೇ ಇಲ್ಲ.
ಮತ್ತೇನು?
ಪ್ರವಾದಿಗಳು ನಮಗೊಂದು ಮಾತು ಹೇಳಿದ್ದಾರೆ, ಮಕ್ಕಳೇ, ನೀವು ಯಾರಿಗೂ ಬೇಕಿದ್ರೂ ಸಾಲ ಕೊಡಿರಿ, ಸಾಲಕ್ಕೆ ಬಡ್ಡಿ ತೆಗೆದುಕೊಳ್ಳುವುದು ಮಹಾ ಪಾಪ.
ಏನೇನು ಮತ್ತೇನಿಲ್ಲ.
ಅದಕ್ಕಾಗಿ ನಾವು ಯಾರಿಂದ ಬಡ್ಡಿ ತೆಗೆದುಕೊಳ್ಳುವುದಿಲ್ಲ, ಅಸಲು ಕೊಡುವಾಗ ಮುರಿದು ಕೊಟ್ಟು.
ಓ, ಹಾಗೆ ಸಮಾಧಿಯ ಕಲೆಗೆ ಹೊರಟು ಬಿಟ್ಟಾಗ
ನಾವು ಬದುಕಲ್ಲೇ ಬದುಕಬೇಕಲ್ಲ. ಇವ 3,000 ಮಕ್ಕಳು ಲೆಕ್ಕ ಮಾಡ್ತಾರೆ.
3000 ನೀನು ಬೀಡೆ ಲೆಕ್ಕ ಮಾಡ್ತೀಯ. ಒಬ್ಬರವರು ಕೇಳಿದ್ದೆ, ಬರಲಿಟ್ಟದೆ ಕೊಂಡೋದೆ ಓಡಿಸು.
500 500 500. ಯಜಮಾನ್ರ ಲೆಕ್ಕ ಒಳ್ಳೆ ಗೊತ್ತು ಮಾರ್ರೆ. ಇದು ಕೇಳಿದ್ದು 500, ಬರ್ದದ್ದು 500, ಕೊಂಡದ್ದು 500, 500 500 1,000, ಪುನಃ 1.5 ಆಯ್ತು.
ಇನ್ನೊಮ್ಮೆ ಹಾಗೆಯೇ ಕೊಡು.
ಹಾಗಿದ್ರೆ ಇಲ್ಲಿ 1.5 ಇಲ್ಲೇ ಇರಲಿ. ಪುನಃ ಕೇಳಿದ್ದು 500, ಬರ್ದದ್ದು 500, ಕೊಂಡೋಗ್ತಾರೆ 500 500 1,000, ಪುನಃ 1.5, ಆಗ 1.5, ಈಗ 1.5, 1 1 2, 500 1 2. ಯಜಮಾನ್ರ ಭಟ್ರು ನನಗೆ 3,000ಕ್ಕೆ ಮೋಸ ಮಾಡಿದ್ರಲ್ಲ. ಭಟ್ರಿಗೆ ಹುಡುಗಿ ಸುದ್ದಿ ಬರೋದಕ್ಕೆ ಕಾರಣ ಉಂಟು.
ಹುಡುಗಿಯ ಸುದ್ದಿ ಏನು ಸಂಬಂಧ ಇದೆ?
ಈ ಭಟ್ರು ನನಗೆ ಹಣವನ್ನು ತಿರುಗಿಸಿಕೊಡ್ಲಿಲ್ಲ.
ಓ ಹೌದಾ?
ವಸೂಲು ಮಾಡಬೇಕಾ ಬೇಡವೋ? ಭಟ್ರನ್ನು ಹುಡುಕಿಕೊಂಡು ನಾನು ಅವರ ಮನೆಗೆ ಹೋಯಿತು.
ಮನೆಗೊತ್ತಿ
ಅಲ್ಲಿ ಹೊಳೆ ಮಧ್ಯೆಯಲ್ಲಿ ಭಟ್ರ ಮನೆ. ನಾನು ಸ್ನಾನಕ್ಕೆ ಹೋಗುದು ಅಲ್ಲಿಗೆ. ಯಾಕೆ? ಅಲ್ಲಿ ಒಳ್ಳೆ ಪರಿಮಳ ಬರ್ತದೆ ಸ್ನಾನಕ್ಕೆ.
ನಿನಗೆ ಬ್ರಾಹ್ಮಣರ ಮನೆ ಬಾಗಿಲೇ ಆಗಲಿ.
ಅದುವೇ ಆಗುವುದು ನನಗೆ. ನಾನು ಹೋಗುವಾಗ ಭಟ್ರು ಅಂಗಳದಲ್ಲೇ ಇದ್ದು ನನ್ನನ್ನು ನೋಡಿದ ಕೂಡಲೇ ಭಟ್ರು ಮನೆಯ ಒಳಗೆ ಹೋದ ಬಾಗಿಲು ಹಾಕಿದ್ದು ಇಲ್ಲ ಅಂತ ಮಾಡ್ಲಿಕ್ಕೆ.
ಏನೇನು ಯಾಕೆ ನೀನು ನೋಡಿ ಆಗಿದೆಯಲ್ಲ.
ಭಟ್ರ ಅಂಗಳಕ್ಕೆ ಹೋಗಿ ನಾನು ಕರೆದೆ, ಓ ಬಿ ಭಟ್ರೆ ಅಂತ. ಆವಾಗ ಒಳಗಿನ ಒಂದು ಸ್ವರ ಬಂತು, ಭಟ್ರ ಮನೆಯ ಒಳಗೆ ಇಲ್ಲೇಂತೆ.
ಹೇಳಿದವರು ಯಾರು?
ಈ ಹುಡುಗಿ ಹೇಳಿದ್ದಲ್ಲ, ಸ್ವರ ಹಾಗೆ ಉಂಟಲ್ಲ, ಹತ್ರ ಬಳಿಕ ನಕ್ಕಿದ್ದು ಕೇಳಿದೆ.
ಹುಡುಗಿ ಹೇಳಿದ್ದು ಅಂತ ಗೊತ್ತಾಯ್ತು. ಧ್ವನಿ ಕೇಳಿಯೇ ನಿಶ್ಚಯ ಮಾಡಿ ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳ್ಬೋದಿತ್ತಲ್ಲ.
ಅದಕ್ಕೆ ಅದು ಹೇಳ್ತದೆ, ಅವರು ಶಾರ್ಜಕ್ಕೆ ಹೋಗಿದ್ದಾರೆ.
ಸಾರ್ಥ
ಶಾರ್ಜ
ನಿನಗೆ ಅದೆಲ್ಲ ಯಾಕೆ?
ನನಗದು ಬರುವುದೇ
ಕತ್ತಲಾಗುವಾಗ ಅವನು ಹೋಗು ಮನೆಯಲ್ಲಿ.
ಯಾಕೆ? ಎಲ್ಲಿಂದ ಹೇಗೆ ಭಟ್ರ ಮನೆ ಅಂಗಳಕ್ಕೆ ಬಂದಾಗಿದೆ, ಭಟ್ರಲ್ಲಿ ಮಾತಾಡಿ ಹೋಗುವಂತ ರಾತ್ರಿಯವರೆಗೆ ಭಟ್ರ ಮನೆ ಅಂಗಳದಲ್ಲೇ ಕಾಣೆ. ಈ ಭಟ್ರು ರಾತ್ರಿ ಬರಲಿಲ್ಲ, ಇನ್ನು ಬೆಳಿಗ್ಗೆ ಬರ್ಬೋದು ಅಂತ ಬೆಳಿಗ್ಗೆವರೆಗೆ ಕಾದೆ.
ಅಲ್ಲಿ
ಅಲ್ಲಿ ಈ ಮನುಷ್ಯ ಬೆಳಿಗ್ಗೆಯೂ ಇಲ್ಲ. ಒಂದು ದಿವಸ ಎರಡಲ್ಲ 3 ದಿವಸ ಅನ್ನ ನೀರು ಬಿಟ್ಟು ಭಟ್ರ ಮನೆ ಅಂಗಳ ಕಾಯಲಿಕ್ಕೆ, ಭಟ್ರ ಮನೆ ಅಂಗಳ ನಾಯಿ.
3 ದಿನ ಕಾದು ಪ್ರಯೋಜನವಾಗದೆ ಈಕೆಯನ್ನು ಓಡಿಸಿಕೊಂಡು ಬಂದೆಯ.
ಒಂದು ಪ್ರಯೋಜನ ಆಗಿದೆ. 3 ದಿವಸ ಆಗುವಾಗ ಹಸಿವೆ ಜೋರಾಯ್ತು. ಇನ್ನು ಮನೆಗೆ ಹೋಗಿ ಗಂಜಿ ಊಟ ಮಾಡಿಕೊಂಡು ಬರುವಂತ ನಾನು ಹೊರಟೆ. ಹೊರಡೋ ಹೋದ್ಯಾ?
ಹೌದಾ?
ಹೌದಾ? ಹೊರಡುವಾಗ ಭಟ್ರು ಹೊರಗೆ ಬರ್ತಾರೆ.
ಒಳಗೆ ಇತ್ತು.
ಭಟ್ರು ಮನೆ ಅಂಗಳದ ಒಳಗಿದ್ದದಲ್ಲ.
ಹೌದಾ?
ನಾನು ಅಂಗಳದಲ್ಲಿ ಗೆರೆ ಹಾಕಿದೆ.
ಯಾಕೆ?
ಭಟ್ರೆ, ಮೊದಲು ನನ್ನ ಹಣವನ್ನು ಕೊಡಿರಿ, ಆಮೇಲೆ ನಿಮ್ಮ ಕಾಲು ತೆಗೀರಿ ಅಂತ.
ಏನಾಯ್ತು?
ಅದಕ್ಕೆ ಭಟ್ರು ಹೇಳುದು, ಸಾಹುಕಾರ ನಿನ್ನ ಮಂಡೆ ಬಿಸಿ ಮಾಡಬೇಡ, ನನ್ನಲ್ಲಿ ಕೊಡ್ಲಿಕ್ಕೆ ಹಣ ಇಲ್ಲ, ಆದರೆ ಹಣದ ರೂಪದಲ್ಲಿ ಒಂದು ವಸ್ತು ಉಂಟು, ಅದನ್ನು ಕೊಡ್ತೇನೆ, ಎಲ್ಲಾ ಹಣವನ್ನು ತೆಗೆದುಕೊಂಡು ಹೋಗಬೇಕು ಅಂತ.
ಏನಿತ್ತು?
ಏನು ಉಂಟು, ಎಲ್ಲಿ ಉಂಟು ಅಂತ ಕೇಳುವಾಗ ಭಟ್ರು ಹಟ್ಟಿಗೆ ಕೈ ತೋರಿಸ್ತಾರೆ.
ಯಾಕೆ
ನಾನು ಗ್ರಹಿಸಿದ್ದೆ ಭಟ್ರು ನನಗೆ ಒಂದು ಒಳ್ಳೆ ದನವನ್ನು ಮಾಡ್ತಾರೆ.
ನಿನಗಾಗ್ತದಲ್ಲ?
ನನಗೆ ದನದ ವ್ಯಾಪಾರ ಉಂಟು.
ಕದ್ದುಕೊಂಡು ಹೋಗುದಿಲ್ಲ.
ಕದ್ದುಕೊಂಡು ಅದನ್ನ ಕೊಟ್ಟರೆ ಕೊಟ್ಕೊಂಡು ಹೋಗುದು. ಹಾಗೆ ಹಟ್ಟಿಗೆ ಹೋಗಿ ನೋಡಿದೆ. ನೋಡುವಾಗ ಎಷ್ಟು ದನ ಇತ್ತು.
ಇರ್ಲಿಲ್ವಾ?
ಅಲ್ಲಿ ಒಂದು ಹುಡುಗಿ ಈಗ ಕೂತು ಹಾಲು ಕರೀತಾ ಉಂಟು.
ಹಾಲು ಕೊಡುವ ಹಕ್ಕು ಬೇಕು ಎಂದು ಕೇಳಿದ್ಯಾ
ಇಲ್ಲ, ನಾನು ಕೇಳಿಲ್ಲ, ನಾನು ತೋರಿಸಿದ್ದು ಮಾತ್ರ. ಅಲ್ಲ, ಊರಿಗೆ ಹಾಲು ಕರೀಲಿ ದನ ಬೇಕಾದ್ದು ಒಂದು ಹಗ್ಗವನ್ನು ಹಿಡ್ಕೊಂಡು ಬಂದೆ.
ನಿನಗೆ?
ಹಗ್ಗ ಹಿಡ್ಕೊಂಡು ಬರುದು ಯಜಮಾನ್ರೆ, ಅಲ್ಲಿದ್ದ ಹುಡುಗಿ ನನ್ನ ಮುಖವನ್ನು ಹೀಗೆ ನೋಡಿದ್ದು, ಅಲ್ಲಿಂದ ಎದ್ದು ಓಡಿದ್ದೆ. ಯಾಕೆ ಓಡಿದ್ದು ನನಗೇನು ಗೊತ್ತು?
ನೀನೇನಾದ್ರೂ ಚೇಷ್ಟೆ ಮಾಡಿದ್ಯಾ?
ನಾನು.